ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ಇವತ್ತು ಖಾರ ಪೊಂಗಲ್ ಮಾಡ್ತೀನಿ. ಖಾರ ಪೊಂಗಲ್ ಅಟ್ಲೀಸ್ಟ್ ದಿನಕ್ಕೆ ವೀಕ್ಲಿ ಒನ್ ಟೈಮ್ ತಿನ್ನೋದ್ರಿಂದ ದೇಹದ ಉಷ್ಣಾಂಶ ಕಡಿಮೆ ಆಗಿ ದೇಹನ ತಂಪಾಗಿಡುತ್ತೆ. ಹೆಸರು ಬೇಳೆಯಲ್ಲಿ ಮಾಡಿದ್ದು ಯಾವುದೇ ಐಟಮ್ ಆದರೂ ಓಕೆ. ಈಗ ನೋಡಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಕಾಫಿ ಲೋಟದಲ್ಲಿ ಒಂದು ಲೋಟದಷ್ಟು ಬೇಳೆ ಸೇರಿಸ್ಕೊಂಡಿದ್ದೀನಿ. ಬೇಳೆನ ನಾವು ಡ್ರೈ ಫ್ರೈ ಮಾಡ್ಕೋಬೇಕು, ಎಣ್ಣೆ ಏನು ಹಾಕೋದು ಬೇಡ. ಹಾಗೆ ಹೆಸರು ಬೇಳೆನ ಈ ಥರ ಹುರಿದು ಮಾಡೋದ್ರಿಂದ ಅದರಲ್ಲಿರೋ ಹಸಿ ಸ್ಮೆಲ್ ಹೋಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಥರ ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಈಗ ನೋಡಿ ಹೆಸರುಬೇಳೆ ಹುರಿದು ರೆಡಿಯಾಗಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಹೆಸರುಬೇಳೆ ತಣ್ಣಗಾದಮೇಲೆ ನಾನು ಇದಕ್ಕೆ ಅಕ್ಕಿ ಸೇರಿಸ್ಕೋತೀನಿ. 1:2 ಅಂದರೆ ಒಂದು ಲೋಟ ಹೆಸರುಬೇಳೆಗೆ 2 ಲೋಟ ಅಕ್ಕಿ ಹಾಕ್ಕೊಂಡು ಒಂದೆರಡು ಸಲ ನೀಟಾಗಿ ತೊಳ್ಕೊಂಡು ಅದಕ್ಕೊಂದು 10 ಲೋಟದಷ್ಟು ನೀರು ಹಾಕೋತೀನಿ. ನಾವು ಅನ್ನ ಮಾಡೋವಾಗ ಯಾವಾಗಲೂ 1:2 ಹಾಕ್ತೀವಿ, ಆದರೆ ಪೊಂಗಲ್ ಸ್ವಲ್ಪ ತೆಳುವಾಗಿರಬೇಕಲ್ಲ, ಹಾಗಾಗಿ 10 ಲೋಟ ನೀರು ಸೇರಿಸ್ಕೋತೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಅದೇ ಲೋಟ ನೀವು ಹೊಸ್ದಾಗಿ ಯಾರು ಮಾಡೋರಿದ್ದರೆ ಕನ್ಫ್ಯೂಸ್ ಆಗದೇ ಇರಲಿ ಅಂತ ಅಳತೆ ತೋರಿಸ್ತಿದ್ದೀನಿ ನಾನು. 10 ಲೋಟ ಹಾಕೋದ್ರಿಂದ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ, ನೀಟಾಗಿ ಬರುತ್ತೆ ಪೊಂಗಲ್ಲು. ಈ ಥರ ಅದೇ ಲೋಟದಲ್ಲಿ 10 ಲೋಟ ನೀರು ಸೇರಿಸ್ಕೊಂಡು ಈಗ ಇದಕ್ಕೆ ಒಂದು ಚಿಟಕಿ ಎಣ್ಣೆ ಮತ್ತು ಒಂದು ಚಿಟಕಿ ಅರಿಶಿನ, ಅಡುಗೆ ಅರಿಶಿನ ಸೇರಿಸ್ಕೋತೀನಿ ನಾನು. ಸೇರಿಸ್ಕೊಂಡು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಕೂಗಿಸ್ಕೋತೀನಿ. ಒಂದು ವಿಷಲ್ ಕೂಗಿದ್ರೆ ಸಾಕು. ಈಗ ನಾವು ಈ ಕುಕ್ಕರ್ ಕೂಗಿ ರೆಡಿ ಆಗೋಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ಈ ಕಡೆ ಇನ್ನೊಂದು ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆ ಇಟ್ಟು ಅದಕ್ಕೊಂದು 20 ಕಾಳು ಮೆಣಸು ಹಾಕಿ ಹುರ್ಕೋತಿದ್ದೀನಿ. ಮೆಣಸು ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗೋ ಥರ. ಆ ಥರ ಫ್ರೈ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೋತೀನಿ. ನೋಡಿ ರೆಡಿಯಾಗಿದೆ ಇದು. ಈಗ ಅದೇ ಬಾಣಲೆಗೆ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿರೋಂಥ ತೆಂಗಿನಕಾಯಿ ಹಾಕಿ ಹುರ್ಕೋತೀನಿ. ತೆಂಗಿನಕಾಯಿ ಕೆಂಪು ಕಲರ್ ಆಗೋವರೆಗೂ ಹುರ್ಕೋಬೇಕು. ಅದು ತಿನ್ನೋಕ್ಕೂ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ. ಕೆಂಪಾಗಿ ಹುರಿದಿರೋದ್ರಿಂದ ಒಳ್ಳೆ ಕಮ್ಮಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಹೆಸರುಬೇಳೆ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀವಲ್ಲ ಪೊಂಗಲ್ಗೆ, ಅದು ಹಾಗೆ ಬಿಟ್ಟರೆ ತುಂಬ ಮೆತ್ತಗಾಗುತ್ತೆ. ಅದಕ್ಕೆ ಸ್ವಲ್ಪ ವಿಸಲ್ ಎತ್ಕೋಬೇಕು. ಈಗ ನೋಡಿ ಸ್ಟವ್ ಮೇಲೆ ಅದೇ ಬಾಣಲೆ ಇಟ್ಟು ಅದಕ್ಕೊಂದು 2 ಟೇಬಲ್ ಸ್ಪೂನ್ ಹಾಕಿ, 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಗೋಡಂಬಿ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಶುಂಠಿ ಬೆಳ್ಳುಳ್ಳಿನೇ ಹೈಲೈಟ್ ಇದರಲ್ಲಿ. 1/4 ಇಂಚ್ ಶುಂಠಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ ನಾನು. ಇದೆರಡು ಹಾಕೋದ್ರಿಂದನೇ ಪೊಂಗಲ್ ಟೇಸ್ಟ್ ಬರೋದು. ಶುಂಠಿ ಜೀರ್ಣ ಕೂಡ ಮಾಡುತ್ತೆ ಚೆನ್ನಾಗಿ. ಈಗ ಅದಕ್ಕೆ 7ರಿಂದ 8 ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಕರಿಬೇವು, ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಮೆಣಸು ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಒಳ್ಳೆ ಘಮ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅದಕ್ಕೆ ತೆಂಗಿನಕಾಯಿ ಹುರಿದಿದ್ದೇನಿತ್ತು ಅದನ್ನು ಸೇರಿಸ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ ಒಗ್ಗರಣೆನ. ಲಾಸ್ಟಲ್ಲಿ ಇದಕ್ಕೆ ಪುಡಿ ಇಂಗು ಮತ್ತು ಸ್ವಲ್ಪ ಚಿಟಕಿ ಅರಿಶಿನ ಸೇರಿಸ್ಕೊತೀನಿ. ಹೆಸರುಬೇಳೆ ಬೇಯಕ್ಕೆ ಹಾಕಿದ್ದು ಕಡಿಮೆ ಆಯಿತು, ಕಲರ್ ಕಡಿಮೆ ಇದೆ ಅಂತ ಇದಕ್ಕೆ ಸೇರಿಸ್ಕೋತಿದ್ದೀನಿ. ನೀವು ಒಂದು ಸಲ ಮಾಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ದೇಹದ ಉಷ್ಣಾಂಶ ಕಡಿಮೆ ಆಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ಸಲನಾದರೂ ಮಾಡ್ತೀನಿ weekly once. Thank you for watching friends.